ಫ್ರೆಂಡ್ಸ್, ಇವತ್ತು ರಾಣೆಬೆನ್ನೂರು ಆಕಳ ಮಾರ್ಕೆಟಿಗೆ ಬಂದು ನೋಡ್ರಿ. ರಾಣೆಬೆನ್ನೂರು ಆಕಳ ಮಾರ್ಕೆಟ್ ಪ್ರತಿ ಭಾನುವಾರ ಬೆಳಗ್ಗೆ ಇರ್ತದೆ. ಇವತ್ತು ಆಕಳ ಮಾರ್ಕೆಟಿಂದ ನಮ್ಮ ಜೊತೆ ನಮ್ಮ ಗೌಡ್ರು ಇದ್ದಾರೆ, ಬಿಸ್ನಳ್ಳಿ ಗೌಡ್ರು. ಅದಕ್ಕೆ ಆಕಳದ ಏನೇನು ಏನೈತಿ ನಮ್ಮ ಗೌಡ್ರು ಹೇಳ್ತಾರೆ. ಗೌಡ್ರೆ, ನೀವು ಗೌಡ್ರು ಕೇಳ್ತಾರೆ.
ಮೂವತ್ತೆರಡು ಸಾವಿರ ಹೇಳ್ರಿ.
ಮೂವತ್ತೆರಡು ಸಾವಿರ ಹೇಳೋಣ. ಎಚ್ ಎಫ್ ಎಚ್ ಎಫ್ ಕರ ಹಾಕೈತೆ.
ಎಷ್ಟು ರೀ? ಹಾಂ, ಹಾಕೈತಿ.
ಮತ್ತೆ ಒಂದು ಮೂರು ಟೈಮ್ ಮೂರು ಲೀಟ್ರ್ ಬರ್ಬೋದು ಅದು.
ಮೂರು ಲೀಟ್ರು ಬೆಳಗ್ಗೆ ಮೂರು, ಬೆಳಗ್ಗೆ ಮೂರು, ಸಾಯಂಕಾಲ ಮೂರು. ಏನು ರೇಟ್ ಹೇಳತ್ತೀರಿ? ಮೂವತ್ತೆರಡು ಸಾವಿರ ರೂಪಾಯಿ ಹೇಳತ್ತೀರಿ. ಓಕೆ, ಕಡಿಯಲ್ಲಿ ಇರ್ಬೋದಾ ಗೌಡ್ರೆ? ಹಂಗೆ ಜಾತಿ ಹೆಸರು ಹೇಳ್ಬಿಡ್ರಿ ಹಂಗೆ.
ಇದು H F cross ಇದು.
H F cross, H F Jersey cross. Okay,
ನಾಲ್ಕು ಸುಲಿಂದ ಐತೆ ಅದು.
ನಾಲ್ಕು ಸುಲಿಂದ, ಇದನ್ನು ಹಾಲಿಂದ.
ಇದು ಹಾಲು.
ಹ್ಞೂ, ರೇಟ್ ಗೌಡ್ರೆ ಇದು?
ಅಣ್ಣ ಏನು ಹೇಳಿ ರೇಟ?
ರೇಟ್ ಕೇಳತ್ತ ತಡ್ರಿ ಗೌಡ್ರು.
ಇಪ್ಪತ್ನಾಲ್ಕು ಹೇಳ್ರಣ್ಣ ಹಾಲಿನ.
ಇಪ್ಪತ್ನಾಲ್ಕು ಸಾವಿರ ರೂಪಾಯಿ ಹೇಳತ್ತಾರ ನೋಡ್ರಿ, ಪರವಾಗಿಲ್ಲ. ಇಪ್ಪತ್ನಾಲ್ಕು ಸಾವಿರ ಅಂದ್ರೆ ಗೌಡ್ರೆ ಕಡಿಮೆನೇ ಆಯ್ತಲ್ಲ ರೇಟ್. ಅಣ್ಣ, ಏನು ರೇಟ್ ಹೇಳತ್ತೀರಿ ಇದು?
ನಲವತ್ತೈದು ಸಾವಿರ ಹೇಳ್ರಿ.
ನಲ್ವತ್ತೈದು ಸಾವಿರ ರೂಪಾಯಿ. ಹಾಲು
ಹಾಲು ಒಂದು ಮೂರು ಲೀಟ್ರ್ ಕೊಡ್ಬೇಕು.
ಹಾಂ ಮೂರು ಮೂರು ಲೀಟ್ರ್ ಬೆಳಗ್ಗೆ ಸಾಯಂಕಾಲ.
ಮೂರು ಲೀಟ್ರ್.
ಎಷ್ಟನೇ ಸೂಲಿಂದ ಇದು?
ಎರಡನೇ ಸೂಲಿನ ಐತೆ.
ಎರಡನೇ ಸೂಲು, ಪರವಾಗಿಲ್ಲ, ಚೆನ್ನಾಗೈತೆ. ಎಷ್ಟು ಫೈನಲ್ ಬಂದರೆ ಬಿಡ್ತೀರಿ? ಎಷ್ಟು ಎಷ್ಟು ಲಾಸ್ಟ್ ಬಂದರೆ ಬಿಡ್ತೀರಿ?
ಹೇಳ್ರಿ ನೀವು. ನಾವು
ನಾವೇ ಕೇಳ್ಬೇಕಾ? ನಾವೇ ಕೇಳ್ಬೇಕ್ರಿ.
ಹಾಂ
ಚೆನ್ನಾಗೈತೆ. ಯಾವ ಊರು ನಿಮ್ಮದು?
ಕಾಕೊಳ ರೀ.
ಕಾಕೋಳ. ಕಾಕೋಳ ನಮ್ಮ ಗೌಡ್ರು ಊರೇ. ನಮ್ಮ ಕಾ ನಮ್ಮ ಗೌಡ್ರು ಕಾಕೋಳ ಅವ್ರೆ.
ಯಾಕೆ ಗೌಡ್ರಿ?
ಹಾಂ, ಹಾಲೀಚಿ ಕುರಿಗಿರಿ ಮಾಡ್ತಾರಲ್ಲ. ಎಷ್ಟಂದಿದ್ದು ರೇಟ್ ನೀವು? ರೇಟ್ ಎಷ್ಟಂದ್ರೆ?
ನಲವತ್ತೈದು ಸಾವಿರ ರೀ.
ನಲ್ವತ್ತೈದು ಸಾವಿರ ರೂಪಾಯಿ. ಬರ್ರಿ. ಇದು ಇದು ಯಾವ ಜಾತಿ ರೀ? ಜರ್ಸಿ. ಎಷ್ಟು ರೇಟ್ ಅಂತ ಕೇಳ್ರಿ ಗೌಡ್ರೆ.
ಏನು ಹೇಳಿ ರೇಟ್?
ಭಾಳ ಜನ ಕಮೆಂಟ್ ಮಾಡಿದ್ರು ಆಕಳದ್ ಮಾಡ್ರಿ ಅಂತ ಮಾಡತ್ತೀವಿ ನೋಡಿ. ಅದಕ್ಕೆ ನಮ್ಮ ಗೌಡ್ರು ಹಿಡ್ಕೊಂಡು.
ಇದು ಜರ್ಸಿ ಇದೆ.
ಜರ್ಸಿ, ಓಕೆ.
ಒಪ್ಪತ್ತಿಗೆ ಒಂದು ನಾಲ್ಕು ಲೀಟ್ರಿಂದ ಐದು ಲೀಟ್ರ್ ಬರ್ತೈತಿ.
ನಾಲ್ಕಿಂದ ಒಂದು ಲೀಟ್ರ್, ಐದು ಲೀಟ್ರ್.
ಒಂದು ಇಪ್ಪತ್ತು ದಿವಸ ಆತ ಕರ ಹಾಕಿ.
ಇಪ್ಪತ್ತು ದಿವ್ಸದ ಕರ ಇದು. ಹೆಣ್ಗರನ ಗಂಡ್ಗರ ಇದು?
ಇದು ಹೊರಿಕರ ರೀ, ಹೊರಿಕರ.
ಹೋರಿಗರ. ಓಕೆ, ರೇಟ್ ಎಷ್ಟು?
ಏನು ರೇಟು? ನಲ್ವತ್ತೆರಡು.
ನಲ್ವತ್ತೆರಡು ಸಾವಿರ ರೂಪಾಯಿ. ಯಾವ ಊರು ಯಜಮಾನ್ರೆ? ಇದೇ ಇಲ್ಲೇ ಲೋಕಲ್. ಓಕೆ, ನಲವತ್ತೆರಡು ಸಾವಿರ ರೂಪಾಯಿ. ಅದೊಂದು ಚೆನ್ನಾಗಿ ನೋಡ್ರಿ ಇಲ್ಲಿ
ಹಂಗ ಸುತ್ತಮುತ್ತ ಪಾಪ.
ಗೌಡ್ರ, ಇದು ಒಂದು ಚೆನ್ನಾಗಿ ನೋಡ್ರಿ.
ಗಪ್ಪ ಹಾಲ ಇದು.
ಅಲ್ಲ ಬಿಡ್ರಿ.
ಆದ್ರೆ ಇದು H F ಇದು H F Cross.
H F, okay. H F cross, okay.
ಇದು ಒಂದು ಮೂರು ಮೂರು ಲೀಟ್ರ್ ಬರ್ತದೆ ಅಣ್ಣ ಇದು.
ಮೂರು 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 ಲೀಟ್ರ್.
ರೈತರ ಮನೆ ಇದ್ರಿ ಅದು.
ಹೌದು ರೀ, ರೈತರ ಮನೆದು ಮಾಡಾರಲ್ಲ, ರೈತರ ಮನೆ.
ನಾವೇನು ವ್ಯಾಪಾರ ಮಾಡೋರಲ್ರಿ.
ಎಷ್ಟು ಇದು ಯಜಮಾನ್ ರೇಟ್ ಹೇಳೋದು ಹೇಳಿದಿರಿ?
ರೇಟ್ ಅದಕ್ಕೆ ಮೂವತ್ತು ಸಾವಿರ ಹೇಳ್ತಾನೆ.
ಮೂವತ್ತು ಸಾವಿರ ರೂಪಾಯಿ ಹೇಳತ್ತೀರಿ. ಓಕೆ. ಎಷ್ಟನೇ ಸೂಲಿಂದ ಇದೆ?
ಇದು ಏ ತಮ್ಮ
ಒಂದು ನಾಲ್ಕು ಚೀಲ ಇರೋದು ನಾಲ್ಕು.
ಇಲ್ಲ, ಮೂರು ಮೂರು ಆಗಿರ್ಬೋದು ರೀ. ಮೂರು ಆಗೈತಿ, ಮೂರು ಸೂಲು. ಬರ್ರಿ, ಇನ್ನೂ ಭಾಳ ಬಂದ ನೋಡ್ರಿ ಇಲ್ಲಿ ಮಾರ್ಕೆಟ್ ಹೋಗಿ ನೋಡ್ಕೊಳ್ರಿ. ಪ್ರತಿಯೊಂದು ಜಾತಿದು ಬರ್ತಾವೆ. ಜವಾರಿ ಆಕಳ ಪ್ರತಿಯೊಂದು ಜಾತಿದು ಬರ್ತಾವೆ, ಗೀರ್ ಜಾತಿದು ಬರ್ತಾವೆ. ಮೇಲೆ ಒಂದು ನಡ್ರಿ ನಡ್ರಿ ಕೊಟ್ಟ ಹಂಗೆ ತೋರ್ಸ್ಕೊಂಡು ಹೋಗ್ತೀನಿ ನೋಡ್ರಿ. ಫಸ್ಟ್ ಟೈಮ್ ನಮ್ಮ ಫೇಸ್ಬುಕ್ ಚಾನಲ್ ನೋಡೋದಿನ ಫೇಸ್ಬುಕ್ಕಿಗೆ ಫಾಲೋ ಮಾಡ್ಕೊಳ್ರಿ, ಹಂಗೆ ಸಪೋರ್ಟ್ ಮಾಡ್ರಿ. ಮತ್ತೇನು ರೀ ಬೇರೆ ಆರಾಮಿದ್ದೀರಿ? ಆರಾಮ್ ನೋಡ್ರಿ.
ಹಾಲು ಕೊಡೈತಿ ನೋಡಿ.
ಏನು ಆಕಳ ತಗೊಂಡ್ ಬಂದಿದ್ರೆ?
ಇಲ್ಲ, ಹಂಗೆ ಬಂದಿದ್ದಾನ.
ಹಾಂ, ಸಂತೆ ನೋಡೋ ಬಂದ್ರಿ.
ಸಂತೆ ನೋಡೋಣ. ಎಲ್ಲದ ನೀನು?
ಎಷ್ಟಂದ? ಯಾವ ಜಾತಿ ರೀ ಇದು?
ಹಾಂ, ಜರ್ಸಿ.
ಯಾವ ಜಾತಿ ರೀ? ಜರ್ಸಿ ಜಾತಿ ಇದು. ಏನು ರೇಟ್ ರೀ ಇದು?
ಮೂವತ್ತು ಸಾವಿರ ಹೇಳಿದೆ.
ಮೂವತ್ತು ಸಾವಿರ. ಹಾಲು ಎಷ್ಟು ರೀ?
ಹಾಂ ಹಾಂ, ನಾಲ್ಕು ಲೀಟ್ರ್.
ನಾಲ್ಕು ಲೀಟ್ರ್ ಬೆಳಗ್ಗೆ ಸಾಯಂಕಾಲ ನಾಲ್ಕು ಲೀಟ್ರ್. ಹೆಣ್ಗರನ ಗಂಡ್ಗರ ಅದು?
ಹೊರ್ಕರ.
ಹೋರಿಗರ? ಹೋರಿಗರ, ಓಕೆ. ಇದು ಯಾವ ಜಾತಿ ರೀ ಕೊಡ್ರಿ ಇದು?
ಇದು ಜವಾರಿ ಜರ್ಸಿ ಕ್ರಾಸ್ ಅಣ್ಣ ಅದು.
ಜವಾರಿ ಜರ್ಸಿ ಗ್ರಾಸು.
ಜವಾರಿ ಜರ್ಸಿ.
ಹಾಲು ಭಾಳ ಚೆನ್ನಾಗಿ ಕಾಣತೈತಿ. ಮತ್ತು ನೋಡ್ರಿ ನಿಲ್ಸರ್ ಇರ್ಬೋದಲ್ಲ, ಹಾಲು ಬೆಳೈತಿ ನೋಡ್ರಿ.
ಇದು ಹೊರಿಕರ ಇದು. ಹೆಣ್ಗರ ಹೆಣ್ಗರ ಹೆಣ್ಗರ.
ಹ್ಞೂ, ಇದು ಹೋರಿಗರ. ಹ್ಞೂ, ಹೆಣ್ಗರ. ಇದು ಹಾಲು ನೋಡ್ರಿ ಹೆಂಗೆ ಬೀಳತೈತಿ.
ಎಷ್ಟು ದಿವಸ ಆಯ್ತು ಹೇಳೋದು? ಇಪ್ಪತ್ತು ದಿವಸ. ಏನು ಹೇಳ್ತೀರಿ ರೇಟ್?
ನಲವತ್ತೈದು ಸಾವಿರ ರೂಪಾಯಿ ನೋಡ್ರಿ. ಹಿಂಗೆ ಹಾಲು ಯಾಕೆ ಬೀಳತೈತದ?
ಅಣ್ಣ, ಅದು ಕರೆದ್ರಲ್ಲ, ಅದಕ್ಕೆ ನಿಂತದ್ದು.
ಬೆಳಗ್ಗೆ ಟೈಮ್ ಆಗೈತಿ, ಹಿಂಡಿಲ್ಲ ಅಂತ ಜಾಸ್ತಿ ಆದರೆ ಹಿಂಗೆ ಬರ್ತಿದ್ದು. ಓಕೆ ಓಕೆ ಬರ್ರಿ.
ಓಸು ಗಬ್ಬ ಅಂತ ಹೇಳ.
ಈ ಓಸು ಗಬ್ಬ ಗಬ್ಬದ ಅಂದಾಜು ಏನಿರ್ಬೋದು ರೇಟ್ ಅಂತ ತಗೊಳಕ್ ಹೋದ್ರೆ ಗೌಡ್ರೆ?
ಹಾಂ, ಓಸು ಗಬ್ಬದ್ದು ಹಿಂಗಾರು ಓಸು. ನಾವು ಈಗ ಅವು ಒಂದು ನಲವತ್ತೈದು ಐವತ್ತು, ಅವ್ರ ವ್ಯಾಪಾರ ಒಂದು ಅರವತ್ತು ಅರವತ್ತೈದು ಹೇಳ್ತಾರೆ. ಒಂದು ಐವತ್ತೈದು ಅರವತ್ತು.
ಅಂಥವು ದೊಡ್ಡ ದೊಡ್ಡವು ಜರ್ಸಿ ಇಂಥವು ಹೇಳತ್ತಾರ, ದೊಡ್ಡ ದೊಡ್ಡವು.
ಹಾಂ, ಜರ್ಸಿ.
ಇಂಥವು ನಾರ್ಮಲ್ ಇಂಥವು ತಗೊಳ
ಇವು ಆದ್ರೆ ಒಂದು ಮೂವತ್ತೈದು ನಲ್ವ ಮೂವತ್ತೈದು ನಲ್ವತ್ತು, ಒಂದು ಮೂವತ್ತೆರಡು ಮೂವತ್ತ್ಮೂರು.
ಹಾಂ ಮೂವತ್ತು ಮೂವತ್ತೈದು ಇಂಥವು ಯಾ ಮೂವತ್ತೆರಡು ಮೂವತ್ತ್ಮೂರು ಇಂಥವು ಆಕಳ ಪಾಕಳ ಯಾರಿಗೆ ಬೇಕಂದ್ರೆ ನೀವು ಕೊಡಿಸ್ತೀರಲ್ಲ ಕೊಡ್ರೆ ಗೌಡ್ರು, ನಮ್ಮ ಗೌಡ್ರು ಕೊಡಿಸ್ತಾರೆ.
ಹಾಂ, ಕೊಡ್ಸೋಣ. ಇದು ಒಂದು ಮೂವತ್ತು ಮೂವತ್ತೆರಡರ ಲೆಕ್ಕ.
ಮೂವತ್ತು ಮೂವತ್ತೆರಡು ಸಾವಿರ ರೂಪಾಯಿ ಆಗ್ತಾವ.
ಇದು ಗಬ್ಬ, ಇದು ಗಬ್ಬ
ಗಬ್ಬ ಆಯ್ತು, ಗಬ್ಬ ಆಯ್ತು. ಹೌದು ನೋಡ್ರಿ, ಗಬ್ಬ ಆಯ್ತದ. ಯಾಕಂದ್ರೆ ಅವರಿಗೆ ಇದೇ ಫೀಲ್ಡ್ ಒಳಗಿದಾರಲ್ಲ, ಅವ್ರಿಗೆ ಗೊತ್ತೈತೆ ನೋಡ್ರಿ. ಇಲ್ಲೊಂದು ಐತೆ ನೋಡ್ರಿ, ಹಾಲಿನ ಚೆನ್ನಾಗಿ ನೋಡ್ರಿ.
ಇದು ಗಿರ್ ತಳಿ ಇದು.
ಹಾಂ, ನಂದಲ್ಲಿ ನಿಮಗೆ ಗೀರು ಬರ್ತಾವಂತ ಇಲ್ಲಿ ಗೀರು ಐತೆ ನೋಡ್ರಿ.
ಎಷ್ಟು ಐತಣ್ಣ ಕರ? ರೇಟ್ ಐತಣ್ಣ ಹಾಲು?
ಒಪ್ಪತ್ತಿಗೆ ಐದು ಲೀಟ್ರ್ ಐತೆ ಅಣ್ಣ ಇದು.
ಹಾಂ, ಐದು ಲೀಟ್ರ್ ಪರವಾಗಿಲ್ಲ.
ಒಪ್ಪತ್ತಿಗೆ ಐದು ಲೀಟ್ರ್ ಐತಿ.
ಹಾಂ, ರೇಟ್ ಏನು ಎಷ್ಟು ಹೇಳಿದ್ರೆ?
ರೇಟ್ ಏನು? ಐವತ್ತೈದು.
ಐವತ್ತೈದು ಸಾವಿರ ರೂಪಾಯಿ. ಓಕೆ, ಹೆಚ್ಚು ಕಡಿಮೆ ಆಗಿದೆ.
ಸ್ವಲ್ಪ ಹೆಚ್ಚು ಕಮ್ಮಿ ಆಗತ್ತೆ.
ಎಷ್ಟಿಗೆ ಆಗ್ಬೋದ್ರಿ ಅಂದಾಜು ಗೌಡ್ರೆ?
ಒಂದು ನಲ್ವತ್ತೈದರ ಮಟ್ಟ ಆಗ್ಬೋದಣ್ಣ ವ್ಯಾಪಾರ ಕೂತ್ಕೊಂಡು.
ನಲ್ವತ್ತೈದು ಮಟ ಆಗ್ಬೋದು ಕೂತ್ಕೊಂಡ್ರೆ. ಚೆನ್ನಾಗಿ ನೋಡ್ರಿ, ಅದು ಮಲಿ ಗಿಲಿ ಚೆನ್ನಾಗಿದಾವೆ. ನಲ್ವತ್ತೈದು ಮಟ ಆಗ್ತಾವಂತೆ ಗೌಡ್ರದ್ದು.
ಇದು ಜವಾರಿ ಜರ್ಸಿ ಕ್ರಾಸ್.
ವಿಡಿಯೋ ಪೂರ್ತಿ ನೋಡ್ರಿ ಹಂಗೆ. ಹಾಂ, ಜವಾರಿ ಜರ್ಸಿ ಕ್ರಾಸ್. ಓಕೆ ಗೌಡ್ರೆ, ಬಾಲ ಚಿಕ್ಬೇಡ್ರಿ ವಿಡಿಯೋ ಒಳಗೆ. ಹ್ಞೂ, ಬಾಲ ಚಿಕ್ಬೇಡ್ರಿ ವಿಡಿಯೋ ಒಳಗೆ. ಹಾಂ,
ಏನು
ಅರವತ್ತು ಸಾವಿರ ರೂಪಾಯಿ ಅದಾರ. ಏನಂತ ಅರವತ್ತು ಸಾವಿರ ರೂಪಾಯಿ?
ಅವರು ಅರವತ್ತೈದು ಹೇಳ್ತಾರಣ್ಣ ಇದು.
ಅರವತ್ತು ಸಾವಿರ, ಅರವತ್ತೈದು. ಓಕೆ,
ಜವಾರಿ ಜರ್ಸಿ ಕ್ರಾಸ್ ಬರ್ತದೆ.
ಯಾಕೆ ಎಷ್ಟು ರೇಟ್ ಜಾ ಗೌಡ್ರಿ ಇದಕ್ಕೆ?
ಇದು ಹೈಟ್ ಬೀಚ್ ಚೆನ್ನಾಗೈತಣ್ಣ, ಸಾಪ್ ಐತಿ, ಚೆನ್ನಾಗೈತೆ, ದೊಡ್ಡ ಸೈಜ್.
ಹೈಟ್ ಬೀಸ್ ಚೆನ್ನಾಗಿದೆ, ಸಾಫ್ ಐತೆ. ಓಕೆ, ಒಂದು ದೊಡ್ಡ ಸೈಜ್ ಐತೆ. ಹೌದು. ಮತ್ತು ಇನ್ನೊಂದು ಗೌಡ್ರಿ, ಆಕಳ ಒಳಗೆ ಏನು ನೋಡೋಕ್ರಿ? ಹಾಲಿಂದ ಒಳಗೆ ಹಾಲು ನೋಡ್ಬೇಕು.
ಹಾಲಿನ ನರ ನೋಡ್ಬೇಕಣ್ಣ, ನರ ಇರ್ಬೇಕು, ಸ್ವಲ್ಪ ದಪ್ಪ ಇರ್ಬೇಕು, ನಾಲ್ಕು ಮಲ್ಲಿ ಸರಳ ಇರ್ಬೇಕು ದಾರಿ, ಸ್ವಲ್ಪ ಹಿಂಗೆ ನೋಡ್ಕೊಂಡು ಒಯ್ಬೇಕು.
ಓಕೆ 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 ಓಕೆ.
ಗಬ್ಬದದ್ದು ಅಂಟು ಬರ್ತಾವೆ, ಅಂಟಿದ್ದಾಗ ನೋಡ್ಕೋಬೇಕು.
ಹ್ಞೂ ಹ್ಞೂ ಹ್ಞೂ.
ಹಾಲು ಬಂದ್ರೆ ಒಯ್ಬಾರ್ದು, ಸ್ವಲ್ಪ ಒಡಕ್ ಒಡಕ್ ಇರ್ತೈತಿ.
ಓಕೆ.
ಪ್ಯೂರ್ ಇನ್ನೊಂದು ವಾರ ಗಬ್ಬಿದ್ದಾಗ ಅಂಟು ಬರ್ತೈತಿ.
ಹ್ಞೂ ಹ್ಞೂ.
ಅದು ಅಂಟು ಬಂದಾಗ ಐತಿ, ಇನ್ನೊಂದು ವಾರದೊಳಗೆ ಇಳಿ ಬರ್ತೈತೆ, ಹಿಂಗೆ ಕಂಡು ಹಿಡಿಬೋದು.
ಓಕೆ
ನಾಲ್ಕು ಮಲ್ಲಿ ದಾರಿ ನೋಡ್ಬೇಕು, ಸರಳ ಐತಿದ ದಾರಿ ನೋಡ್ಕೊಂಡು ಮುಗಿಸ್ಕೋಬೇಕು ಹೆಚ್ಚು ಕಮ್ಮಿ.
ಓಕೆ ಓಕೆ. ಬರ್ರಿ ಬರ್ರಿ, ಅಲ್ಲಿ ಯಾವ ಚೆನ್ನಾಗಿ ಕಾಣೋದ ಬರ್ರಿ ಇಲ್ಲಿ. ಇದೇನು ಈಗ ಮರಿ ಹಾಕಿರ್ಬೋದು ನೋಡ್ರಿ. ಇದೇ ಆ ಜೊತೆ.
ಹಾಂ, ಇವೆಲ್ಲ ಕರ ಹಾಕಿ ಕರ ಹಾಕಿಬೇಕು. ಇದು ಜವಾರಿ ಜರ್ಸಿ ಕ್ರಾಸ್ ಈ ಜಸ್ಟ್ ಇಳಿದೈತಿ.
ಹೌದು, ಹೆಣ್ಗ ಏನು ರಕ್ತ ಆಯ್ತು, ತೋರ್ಸಂಗಿಲ್ಲ ಅದು. ಓಕೆ, ಈಗ ಹಾಕಿರ್ಬೋದು ಮರಿ.
ಹಾಂ, ಈಗ
ಎಲ್ಲಿ ಪ್ಯಾಟಿಗೆ ಬಂದ್ಮೇಲೆ ಈಗ ಹಾಕಿದ್ ನೋಡ್ರಿ ಮರಿ, ಹೆಣ್ಗರ ಹಾಕಿದ್ ನೋಡ್ರಿ. ಇದು ಜವಾರಿನಾ?
ಹಾಂ, ಜವಾರಿ ಜರ್ಸಿ ಕ್ರಾಸ್.
ಓಕೆ,
ಹಾಂ,
ಜವಾರಿ ಹೆಣ್ಣು ಈಗ ಮರಿ ಹಾಕಿತ್ತಲ್ಲ ಪಾಪ, ಸುಸ್ತಾಗಿ ಕುತ್ಕೊಂಡಿದ್ ನೋಡ್ರಿ ಅದು.
ಏ ನೀನು ಯಾರೋ ರೊಕ್ಕ ಇಸ್ಕೊಂಡ್ರೆ
ನೀವು ತೊಂದ್ರೆ ಎಷ್ಟಿಗೆ ತೊಂದ್ರಿ? ಅರವತ್ತೈದಿಗೆ? ಐವತ್ತೈದು, ಸಾರಿ, ಐವತ್ತೈದಿಗೆ ತೊಂದ ನೋಡ್ರಿ ಅಣ್ಣವ್ರು. ಈಗ ಜಸ್ಟ್ ಹಾಕಿದ್ ನೋಡ್ರಿ ಮರಿ.
ಎಣಗರ
ಹಾಂ, ಹೆಣ್ಗರ ಹಾಕಿದ್ದು. ಬರ್ರಿ, ಅಲ್ಲಿ ಜವಾರಿ ಒಂದು ಐತೆ ನೋಡ್ರಿ ಗೌಡ್ರಿ, ಅದೊಂದು ಕೇಳ್ರಿ.
ಆಕಳ ಒಂದು ನಾಲ್ಕೈದು ಬರುತ್ತೆ ಹಾಲು.
ಇದಾಗ ಜವಾರಿ ಪ್ಯೂರ್ ಜವಾರಿ ಇದು.
ಓಕೆ, ಪ್ಯೂರ್ ಜವಾರಿ.
ಇನ್ನೊಂದು ವಾರ ಹೋಗತ್ತೆ.
ಇದು ಹಾಲ ಗಬ್ಬ ಐತಿ.
ಇಲ್ಲ ಅಲ್ಲ, ಗಬ್ಬದು ಇನ್ನೊಂದು ವಾರ ಹೋಗ್ಬೋದು.
ಓಕೆ, ಇನ್ನೊಂದು ವಾರ ಒಳಗೆ ಮರಿ ಹಾಕ್ತೈತಿ. ಅದೇ
ಏನು ಹೇಳ್ಯಾರ ರೇಟ? ಐವತ್ತೆರಡು
ನಲ್ವತ್ತೆರಡು ಜ
ಐವತ್ತೆರಡು ಹೇಳ್ಯಾರ, ಹೆಚ್ಚು ಕಮ್ಮಿ ಆಕತಿ. ಒಂದು ನಲ್ವತ್ತು.
ಗೌಡ್ರೆ, ಜವಾರಿಗೆ ಯಾಕೆ ರೇಟ್ ಜಾಸ್ತಿ
ಈ ಜವಾರಿ ಭಾಳ ಮೇಸಂಗಲ್ಲ, ಮಕ್ಕಳಿಗೆ ಮಕ್ಕಳಿಗೆ ಸ್ವಲ್ಪ ಏನು ಎಲ್ಲ ಹೆಚ್ಚು ಕಮ್ಮಿ ಜವಾರಿ ಹಾಲ ಕುಡಿಸ್ತಾರೆ.
ಕೊಡಿಸ್ತಾರೆ? ಅಂದರೆ ಒಳ್ಳೆ ಹಾಲು ಅಂತ.
ಅರವತ್ತೆರಡು ಹಾಂ, ಒಳ್ಳೆ ಹಾಲು
ಮತ್ತಿದು ಹಾಲು ಕಡಿಮೆ ಕೊಡ್ತೈತೆ ಹೌದ್ರಿ?
ಕಡಿಮೆ ಕೊಡ್ತೈತಣ್ಣ. ಏನೋ ನಮ್ಮ ದೇಶಿ ತಳಿ ಅಂತ ಹೆಚ್ಚಾನ ಹೆಚ್ಚು ಒಬ್ಬರ ಜವಾರಿ ಆಕಳಿನ ಹಾಲ ಕುಡಿಸ್ಬೇಕನ್ನೋ ಒಂದು ವಿಚಾರ ಇರ್ತೈತಿ.
ಹೌದೌದು, ನಮ್ಮ ಸೈಡ್ ತಳಿ ಮತ್ತು ಒಳ್ಳೆ ಹಾಲು ಅನ್ನು ಕೊಡಿಸ್ಬೇಕಂತ. ಹೌದೌದು,
ಆ ವಿಚಾರಕ್ಕೆ ಸ್ವಲ್ಪ ಇದಣ್ಣ. ಈಗ ಎಲ್ಲರೂ ಹೆಚ್ಚಪ್ಪ ಆಕಳನ್ನ ನೋಡ್ತಾರೆ, ಈಗ ಹಾಲು ಹೆಚ್ಚಿಗೆ ಬರ್ತಾವಂತ.
ಹಾಂ,
ಏನೋ ಒಬ್ಬೊಬ್ರು ಇಲ್ಲ ಜವಾರಿ ಆಕಳನ್ನ ಹಾಲು ಬೇಕಂದಾಗ ಸ್ವಲ್ಪ ಹೆಚ್ಚಿಗೆ ಮಾಡಿ ತಗೊಂಡು.
ಹೌದು. ನೋಡ್ರಿ, ಇದೊಂದು ಚೆನ್ನಾಗಿ ಇದು ಕಲರ್ ಕಲರ್ ಒಳಗೆ ಇದು ಭಾರಿ ಚೆನ್ನಾಗಿ ನೋಡ್ರಿ. ಇದು ಯಾವ ಜಾತಿ ಅಂತಾರೆ? ಇದು H F cross.
ಹಾಂ, H F cross pure H.
Okay, H F cross ಇದು ಎಚ್ ಎಫ್ ಕ್ರಾಸ್. ಅದೊಂದು ಚೆನ್ನಾಗೈತೆ ಅಲ್ಲಿ. ಇಲ್ಲೇ ಇದಲ್ಲ.
ಹಾಂ, ಅದು ಜರ್ಸಿ ಎಚ್ ಎಫ್ ಕ್ರಾಸ್.
ಹ್ಞೂ ಆ ಕಡೆನೆಲ್ಲ ಜರ್ಸಿ ಬರ್ತಾವ ಏನಾದ್ರು? ಎಚ್ ಎಫ್ ಎಚ್ ಎಫ್ ಬರ್ತಾವ ಓಸು.
ಹಾಂ, ಎಚ್ ಎಫ್ ಅಣ್ಣ, ಎಚ್ ಎಫ್ ಜರ್ಸಿ ಓಸು ಗಬ್ಬ ಓಸು.
ಹಾಂ, ಓಕೆ ಓಕೆ, ಅದನ್ನು ತೋರ್ಸೋಣ ನೋಡ್ರಿ. ಇಲ್ಲಿ ಇಲ್ಲೊಂದು ಸ್ವಲ್ಪ ನೋಡಿ ಎಚ್ ಎಫ್ ತೋರ್ಸೋಣ ಅಂತೆ. ತಡ್ರಿ ಒಂದ್ಸಲ ನೋಡಿ ನೋಡ್ಕೊಳ್ರಿ. ಇದು ಎರಡು ಜರ್ಸಿ ಇವು.
ಅದು ಜರ್ಸಿ ಅದು, ಅವು ಎರಡು ಜರ್ಸಿ, ಪ್ಯೂರ್ ಜರ್ಸಿ.
ಓಕೆ, ಏನು ರೇಟ್ ಇವು?
ಹಾಂ, ಅವು ಅಣ್ಣ ಒಂದು ನಲವತ್ತೈದು ಲೆಕ್ಕಾಚಾರ ಹೇಳ್ಬೋದು.
ಹಾಲು ಚೆನ್ನಾಗೈತೆ ನೋಡ್ರಲ್ಲ, ಒಂದು ನಲ್ವತ್ತೈದು ಮಟ್ಟ ಆಗ್ಬೋದು ನೋಡ್ರಿ.
ಹ್ಞೂ, ಇವು ಅದು ಒಂದನೇ ಸೂಲು ಅಣ್ಣ, ಹೆಚ್ಚು ಕಮ್ಮಿ ಇನ್ನು ಎರಡಲ್ಲಿ ಇರ್ಬೋದು ಅದು.
ಹಾಂ ಹೌದು, Pure H F.
Pure H F. ಹ್ಞೂ,
ಏನು ರೇಟ್ ರೀ ಇವು?
ಒಂದು ಎಪ್ಪತ್ತು ಹೇಳ್ತಾರಣ್ಣ.
ಎಪ್ಪತ್ತು ಎಪ್ಪತ್ತು ಸಾವಿರ ರೂಪಾಯಿ ಅದಾವ ನೋಡಿ.
ಒಂದು ಸಾವಿರ ರೂಪಾಯಿ ಒಂದನೇ ಸೂಲು.
ಒಳ್ಳೆ ಸೂಲು. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಲ್ಲೇ ಫಿನಿಶ್ ಮಾಡ್ತೀನಿ ನಾನು. ಇವತ್ತಿಂದು ವಿಡಿಯೋ ಹೆಂಗೆ ಕಾಣಿಸ್ತಂತ ಕಮೆಂಟ್ ಥ್ರೂ ಹೇಳ್ರಿ. ಹಂಗೆ ಯಾರಿಗಾರ ಆಕಳಗಳು ಬೇಕಂದ್ರೆ ನಮ್ಮ ಗೌಡ್ರು ಕಾಂಟ್ಯಾಕ್ಟ್ ಮಾಡ್ಕೋಬೋದು. ಗೌಡ್ರೆ, ನಿಮ್ಮ ನಂಬರ್ ಹೇಳ್ಬಿಡ್ರಿ.
ಎಪ್ಪತ್ತು ಹತ್ತೊಂಬತ್ತು ಐವತ್ತೈದು ಎಂಬತ್ನಾಲ್ಕು ಅರವತ್ತೆರಡು.
ಯಾರಿಗಾರ ಬೇಕಂದ್ರೆ ಆಕಳ ಹೋರಿ ಎಲ್ಲ ಸರ್. ಈಗ ನೆಕ್ಸ್ಟ್ ವಿಡಿಯೋ ಐತಲ್ಲ, ಹೋರಿ ಕರದ್ ಮಾಡತ್ತೀನಿ ಅಂದೆ. ಆಮೇಲೆ ಆಮೇಲೆ ಎಚ್ ಎಫ್ ಆಕಳದು ಮಾಡತ್ತೀನಿ ನೋಡ್ರಿ, ಗೌಡ್ರ ಜೊತೆನೇ ಮಾಡತ್ತೀನಿ. ಅದಕ್ಕೆ ಫೇಸ್ಬುಕ್ ಒಳಗೆ ನೋಡಿದ್ರ, ಇನ್ಸ್ಟಾಗ್ರಾಮ್ ಇದು ಸಾರಿ ಯೂಟ್ಯೂಬ್ ಒಳಗೆ ನೋಡಿದ್ರ ಅಂದರೆ ಕಮೆಂಟ್ ಮಾಡಿರಿ, ಅದ್ರೊಳಗೆ ನೋಡಿದ್ರ ಅಂತ.